ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಖರೀದಿ ಕೇಂದ್ರ ತೆರೆಯಲು ರೈತರ ಆಗ್ರಹ. ಕೊಪ್ಪಳ ಜಿಲ್ಲೆಯಾದ್ಯಂತ 25,850 ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ. ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ನಾವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನು ಕಟಾವು ಮಾಡಿ ಒಣಗಿಸಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಡ್ಡು ಲಡ್ಡು ಬಡಿದು ಹೋಗಿದೆ. ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿದೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು, ಅಳಿದುಳಿದಿರುವ ಹೆಸರು ಕಟಾವಿಗೆ 350ರಿಂದ 400 ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವೂ ಸಹ ರೈತರ ಕಡೆ ಇಲ್ಲ. ಹೀಗಾಗಿ ರೈತರು ಸದ್ಯ ಭಾರಿ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ಬೆಳೆ ನಷ್ಟದ ಪರಿಹಾರವನ್ನು ಸರ್ಕಾರ ನೀಡಬೇಕು. ಅನ್ನದಾತರಿಗೆ ಬೆಳೆ ಬೆಳೆದರೂ ಕಷ್ಟ, ಬೆಳೆ ಬೆಳೆಯದಿದ್ದರೂ ಕಷ್ಟ. ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತದೆ ಎಂದು ಹೆಸರು ಬೆಳೆಯನ್ನು ಕಟಾವು ಮಿಷನ್ ಮೂಲಕ ಕಟಾವು ಮಾಡಿಸಿದರೂ ಕೂಡ 6 ಎಕರೆಗೆ 12,000 ರೂಪಾಯಿ ಖರ್ಚು ಮಾಡಿದ್ದಾರೆ. 6 ಎಕರೆಗೆ ಒಂದು ಚೀಲ ಹೆಸರು ಆಗಿದೆ. ಗದಗ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ 3,000 ರೂಪಾಯಿಗೆ ಮಾರಾಟವಾಗಿದೆ. ಅಂದರೆ ಹೆಸರು ಬೆಳೆದ ರೈತರು ಹೀಗಾಗಿ ಸಂಕಷ್ಟ ಈಡಾಗಿದ್ದಾರೆ. ಹೌದು, ಶೀಘ್ರದಲ್ಲಿ ಸರ್ಕಾರ ಅಳಿದುಳಿದ ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಒಬ್ಬ ರೈತರಿಂದ 15ರಿಂದ 20 ಕ್ವಿಂಟಲ್ ಹೆಸರು ಕಾಳು ಖರೀದಿಸಬೇಕು. ಇದರ ಜೊತೆಗೆ ಹೆಸರು ಬೆಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಗಿ ಸಂಕಷ್ಟಕ್ಕೀಡಾಗಿರುವ ಬೆಳೆ ನಷ್ಟವಾದ ಪರಿಹಾರವನ್ನು ಸರ್ಕಾರ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಆಗ್ರಹಿಸಿದರು. ಈ ವೇಳೆಯಲ್ಲಿ ರೈತ ಶರಣಪ್ಪ ಕಮ್ತರ್ ಹಾಗೂ ಜಂಬಯ್ಯ ಮುಗಣ್ಮಠ್ ಇವರು ತಮ್ಮ ಅಳಲನ್ನು ತೋಡಿಕೊಂಡರು.
ರೈತರ ಕಷ್ಟ ರೈತರಿಗೆ ಗೊತ್ತು. ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನನ್ನೋದು ಗೊತ್ತಾಗಲ್ಲ. ಈಗ ರೈತರಿಗೆ ನಾವೆಲ್ಲದು ಏನೆಲ್ಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಅನ್ನೋರು ಈ ಇಷ್ಟೆಲ್ಲ ಈ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ಹಾಳಾಗ್ಯದ ಅಲ್ದೆ ನಾವು ಜಿಲ್ಲೆದಾಗ ಹಾಳಾಗಕತ್ತೀವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ಕೆ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡೋಂಥ ವ್ಯವಸ್ಥೆ ಮಾಡಿಲ್ಲ. ಸ್ಥಳೀಯ ಶಾಸಕರು ಮಾಡಿಲ್ಲ. ಇನ್ನಾದ್ರೂ ಕಾಲು ಮಿಂಚಿಲ್ಲ. ನಿಮ್ಗೆ ಪರಿಹಾರ ಕೊಡಕ ಐತಿ, ಎಲ್ಲದೂ ಕೊಡಕ ಐತಿ. 5 ಎಕರೆ ಸೇರಿ ಒಂದು ಕಟೋ ಮಿಷನ್ ಹಾಕ್ಸಿದ್ರ, ಒಂದು ಕಾಳು ಹಾಕ್ಸಿದ್ನಂದ್ರ ಏನಾಗೈತಿ, ಒಂದು ಪ್ಯಾಕೆಟ್ ಆಗೈತಿ, ಬರೀ ಅರ್ಧ ಕ್ವಿಂಟಲ್ ಮ್ಯಾಲೆ ಆಗ್ಬೋದು ಅಷ್ಟೇ. ಅಷ್ಟಾಗೈತಿ. ಮಾರ್ಕೆಟಿಗೆ ತೊಗೊಂಡು ಹೋದ್ರ 1,500ರಿಂದ 2,000 ರೂಪಾಯಿ ಕಿಮ್ಮತ್ ಮಾಡ್ತಾರೆ. ದಲ್ಲಾಳಿ ಪಾಲಾಕತಿ. ಕಡೆಗೆ ಅವದು ಉಳ್ದ ಮಾಲಿಗಾರ ಒಂದು ಖರೀದಿ ಕೇಂದ್ರ ತೆರಿಬೇಕು. ಒಬ್ಬ ರೈತರಿಗೆ 15ರಿಂದ 20 ಕ್ವಿಂಟಲ್, 25 ಕ್ವಿಂಟಲ್ ಒಂದು ಹೆಸರು ತಗೊಂಡು ಅದು 10,000 ರೂಪಾಯಿದಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನ. ಅದನ್ನು ನೀವು ದೌಡ್ ತರಿಲಿಲ್ಲ, ಅಷ್ಟು ಮಾಲು ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗತ್ತ. ಇಟ್ಕೊಂಡು ಯಾವ್ದೋ ದಾಖಲೆ ಕೊಟ್ಟು ಅವರು ಏನು ಖರೀದಿ ಮಾಡಿ ಇಟ್ಕೊಂಡು ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರಕ್ಕೆ ಹಾಕೊಂಡು ಅವ್ರು ಬೆಳಿತಾರ ಹೊರತಾಗಿ ರೈತರಂತೂ ಬೆಳೆಯಲ್ಲ, ರೈತರು ಹಾಳಾಕಾರ. ಇದ್ರಾಗ ಶೀಘ್ರದ ರೈತರನ್ನ ಉಳಿಸ್ಬೇಕಂದ್ರ 4 ದಿನದಾಗ ನೀವು ಏನಾರು ಒಂದು ಖರೀದಿ ಕೇಂದ್ರ ತೆರೆದು ಈ ಅಳದು ಕಾಳಿಗಾರ ಒಂದು ಬೆಂಬಲ ಬೆಲೆನ ಘೋಷಣೆ ಮಾಡ್ಬೇಕು. ನೀವು ಅನ್ಕೋಬಹುದು ಇವತ್ತು ಇಷ್ಟೆಲ್ಲ ಹಾಳಾಗೈತೆ ಅಂತ ರೈತರ ಹೇಳ್ತಾರ, ಇವತ್ತು ಖರೀದಿ ಕೇಂದ್ರ ತೆರಿತಾರ, ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬೋದು. ಇಲ್ಲೇ ಐತಿ ನಿಮ್ ಮುಂದ 5 ಎಕರೆ ಇದನ್ನ ಹಾಕಿದ್ರೆ ಒಂದು ಅರ್ಧ ಪ್ಯಾಕೆಟ್ ಆಗೈತಿ. ಅರ್ಧ ಪ್ಯಾಕೆಟ್ ಆಗಿ ಇದೇ ರೀತಿ ಎಲ್ಲಾ ರೈತರು ಕಲ್ತ್ರ ಅದು ಸೇರಿದ್ರೆ ಅದನ್ನೇ ಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರು ಬದುಕಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಬೆಳೆ ಇಲ್ಲ, ಯಾವಾಗೆಲ್ಲ ರೈತ ಕೇಳೋದೇನು ಅಳದು ಉಳ್ದ ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಂ ಕಡ್ಡಾಯವಾಗಿ ನೀವು ಖರೀದಿ ಕೇಂದ್ರ ಯಾವ್ದ ಜೋಳ ಇರ್ಬೋದು, ಕಡ್ಲೆ ಇರ್ಬೋದು, ಗೋಧಿ ಇರ್ಬೋದು, ಹೆಸರು, ತೊಗರಿ ಎಲ್ಲವಕ್ಕೂ ನಿಮ್ಮ ಮುಂದಿನ ದಿನಮಾನದಲ್ಲಿ ತೆರಿಬೇಕಾಗತ್ತ. ಈ ಸದ್ಯ ಏನು ಬಂದೈತಿ, ಹೆಸರು ಬಂದೈತಿ, ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕೆ ರೈತರ ಹೆಸರು ಖರೀದಿ ಮಾಡ್ಕೋಬೇಕು ಅಂದ್ರೆ ನೀವು ರೈತರು ಬದುಕ್ತಾರ. ಏನಾಗೈತಿ ಈಗ ನೋಡ್ರಿ, ಈಗ ಆಳಿಂದ ಹಚ್ಚಿದ್ರೆ ಒಂದ್ ಎಕರೆಕ ಆಳ್ ಕಟಾವ್ ಮಾಡಿದ್ರೆ ಒಂದ್ ಎಕರೆಗೆ 25 ಆಳು, 400 ರೂಪಾಯಿಗೆ ಒಂದ್ ಆಳು, 400 ರೂಪಾಯಿಗೆ ಒಂದ್ ಆಳು ಆದ್ರೂ ಅದಕ್ಕೂ ಅದ್ರ ಲಾಸ್ ಐತಿ. ಅದಕ್ಕೂ ಆದ್ರೂ ಭಾಳ ಅಂದ್ರೆ ಏನಪ್ಪ ಅಂದ್ರೆ ಮಾರ್ಕೆಟ್ನೊಳಗ ಅದು 3,500ರಿಂದ 4,000 ಅಷ್ಟೇ ಅದಕ್ಕೆ ಸಿಗೋದು, 500 ಅಥವಾ 600 ಅಷ್ಟೇ ಸಿಗೋದು. ಅದು ಆದ್ರೂ ಲುಕ್ಷಣಿ, ಇದಾದ್ರೂ ಲುಕ್ಷಣಿ, ಎರಡು ಕಡೆ ಲಕ್ಷಣ ಆಗ್ಯಾನ ರೈತ. ಎರಡು ಕಡೆ ರೈತರನ್ನ ಉಳಿಸ್ಬೇಕಂದ್ರ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ 4 ದಿನದಾಗ ಖರೀದಿ ಕೇಂದ್ರ ತೆರೆದು ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರ್ ನಾನು ಮನವಿ ಮಾಡ್ಕೊಂತೀನಿ.
ಸರ್, 5 ಎಕರೆ ಬೆಳೆ ಕಟಾವ್ ಮಾಡ್ಸಿದ್ವಿ, ಒಂದ್ ಪ್ಯಾಕೆಟ್ ಆಗಿದೆ.
ಹೆಸರಿನ ಬೆಳೆ.
ಆಮೇಲೆ 5 ಎಕರೆಗೆ ಒಂದ್ ಎಕರೆಗೆ ಅಂದ್ರೆ 2,000 ರೂಪಾಯಿ ಬಾಡಿಗೆ ಕಟಾವ್ ಮಾಡಕ. 5 ಎಕರೆಗೆ ಅಂದ್ರೆ ಎಷ್ಟಾಯ್ತು? 10,000 ಆಯ್ತು. 10,000 ಆಯ್ತ್ರೆ ಒಂದ್ ಪ್ಯಾಕೆಟ್ ಆಗಿದೆ. ಒಂದ್ ಪ್ಯಾಕೆಟ್ ಹೋದ್ ಸರಿ 5 ಎಕರೆಗೆ 10 ಪ್ಯಾಕೆಟ್ ಆಗಿದ್ವು. ಈ ಸರಿ ಮಳಿ ಬಂದು ವಿಕೋಪ ಹೋಗಿ ಪರಿಸ್ಥಿತಿ ಇದಾಗಿದೆ. ಈಗ ಒಂದ್ ಪ್ಯಾಕೆಟ್ ಆಗಿತ್ತಲ್ಲ, ಆ ಒಂದ್ ಪ್ಯಾಕೆಟ್ ಮಾರಿದ್ರು ಕೂಡ ಮನುಷ್ಯನ ಬಾಡಿಗೆ ಕೊಡಕ್ ಆಗ್ತಾ ಇಲ್ಲ. ಈಗ ಅದ ಒಂದ್ ಪ್ಯಾಕೆಟ್ ಮಾರ್ಕೆಟಿಗೆ ತಗೊಂಡು ಹೋದ್ರೆ ಆ ಒಂದ್ ಪ್ಯಾಕೆಟ್ 50 ಕೆಜಿ ಆಗುತ್ತೆ. 50 ಕೆಜಿಗೆ ಏನು 4,000 ಬರಂಗಿಲ್ಲ, 4,000 ಬರಂಗಿಲ್ಲ. ಮುಂದ್ ಪರಿಸ್ಥಿತಿ ನಾವ್ ಏನ್ ಮಾಡೋದು ಗೊತ್ತಾಗಲ್ಲ. ಈಗ ಮತ್ತೆ ಒಳ್ಳೆ ಅದರಿಂದ ದುಡ್ಡಿಲ್ಲ. ಆಮೇಲೆ ಈ ರೀತಿ ಆದ್ರೆ ಸರ್ಕಾರ ಕೂಡ ನಮ್ಗೆ ಬರ ಪರಿಹಾರ ಹೋರಾಟ ಮಾಡ್ತೇವೆ. ನಮ್ ಸಮಸ್ಯೆ ಏನಿಲ್ಲ. ಈಗ 5 ಎಕರೆ ಹೊಲ ಏನು ಕಟಾವ್ ಮಾಡ್ಸಿದ್ವಲ್ಲ, 10,000 ರೂಪಾಯಿ ಬಾಡಿಗೆ ಕೊಡ್ಬೇಕು, 50 ಕೆಜಿ ಆಗಿದೆ. ಈಗ ನಮ್ಮ ಮುಂದೆ 50 ಕೆಜಿ ಮಾರಕ್ ಹೋದ್ರ ಇದನ್ನು ಏನಂದ್ರೆ ಆ ಅಮೌಂಟ್ನು ಬರಂಗಿಲ್ಲ. ಈಗ ಮುಂದೆ ಏನ್ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ ನಮ್ಗೆ. ಒಟ್ಟು ಬರ ಪರಿಹಾರ ಒಂದಿಷ್ಟು ಹಾಕಿದ್ರೆ ಮುಂದೆ ಬಿತ್ತನೆ ಮಾಡಕ್ ಒಂದಿಷ್ಟು ಅನುಕೂಲ ಆಗ್ತೈತಿ. ಎಲ್ಲಾ ರೈತರಿಗೆ ಅನುಕೂಲ ಆಗ್ತೈತಿ, ನಮಗೂ ಅನುಕೂಲ ಆಗ್ತೈತಿ, ಎಲ್ಲಾ ರೈತರಿಗೆ ಅನುಕೂಲ ಆಗ್ತೈತಿ. 6 ಎಕರೆಕ ಒಂದ್ ಪ್ಯಾಕೆಟ್ ಆಗ್ಯಾವು.
ಎಲ್ಲ ಬೆಳೆ ಲಾಸ್, ಮಳೆ ಆಗಿ ಎಲ್ಲ ಬೆಳೆ ಲಾಸ್ ಆಗ್ಯಾವು. ಇದರಿಂದ ರೈತರು ತುಂಬಾ ಸಂಕಷ್ಟ ಆಗ್ಯಾರ. ಅವ್ರದ್ದು ಏನ ಇರ್ಲಿ ಪರಿಹಾರ ಕೊಡ್ಬೇಕು. ಆಮೇಲೆ ಈ ಇರುವಂತ ಮಾಲು ನಮ್ಮ ಈ ಏನ್ ಐತಲ್ಲ, ಎಕರೆಗೆ ಒಂದ್ ಪ್ಯಾಕೆಟ್ ಬಂದಿದ್ದು ಎಲ್ಲಾ ರೈತರು ಈಗ ಇಲ್ಲಿ 300 ಅಂತ ಇದೆ, ಅಲ್ಲೇ ಬಾಜು ಖರೀದಿ ಕೇಂದ್ರ ತೆರಿಬೇಕು. ಆಮೇಲೆ ಖರೀದಿ ಕೇಂದ್ರ ತೆರೆದು ಅಲ್ಲಿ.
ಮಾಡೋ ನಮ್ಮ ನಾವು ರೈತರು ಹ್ಯಾಗ ಬದುಕೋಣ ಇದ್ರಂತಾಗ ಆದ್ರ? ಆ? ಅಲ್ಲ, ಇದ್ರಂತಾಗ ದಾರಿ ಇಲ್ಲಕ ಇದ್ರಂತಾಗ ಕೊಳತು ಹೋದ್ರ ರೈತರು ಏನು ತಿನ್ಬೇಕು ನಾವು?
ಅಲ್ಲ.
ಏನು ಮಾಡಕ್ ಬರ್ತೈತಿ ಇದು? ಉಣ್ಣಕ್ ಬರ್ತೈತೆ, ತಿನ್ನಕ್ ಬರ್ತೈತೆ? 2 ರೂಪಾಯಿ ಬರ್ತಾವ ಇದಕ್ಕ?
ಈ ರೀತಿ
ಹೊಲ ಆಗೈತೆ ನೋಡ್ರಿ.
ಎಷ್ಟು?
6 ಎಕರೆ ಹೊಲ.
ಇದು ಹೇಗಾಗೈತನ?
ಹಾ.
ಪರಿಹಾರನೂ ಕೊಟ್ಟಿಲ್ಲ, ಏನಿಲ್ಲ.
ಏನಿಲ್ಲ.
ಈ ಕಡೆ ಒಂದ ಲೈನ್ ಕೆಟ್ಟ ಲೈನ್ ಐತಲ್ಲ, ಇದು ಏಕ್ಸೆ ಒಂದ ಲೈನ್ ಅದು. ಏನ್ ಹಾಕ್ಬೇಕು?
ದಾರಿ ಸಮಾನ ದಾರಿ ಇಲ್ಲ ಇಲ್ಲ ಮಾಡಿ.